ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ರಾಷ್ಟ್ರ ದೇವೋಭವ. ನಾನು ಆ ಫಸ್ಟ್ ಮೂರು ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ನೀವು ನಿಜವಾಗಿ ವಿದ್ಯಾರ್ಥಿಗಳು ಯಶಸ್ವಿ ಆಗಬೇಕಾದ್ರೆ ಮೊಟ್ಟ ಮೊದಲಿಗೆ ಮಾತೃದೇವೋಭವ, ತಾಯಿನ ದೇವರು ಅಂತ ಯಾಕೆ ತಿಳಿಬೇಕು ಅಂದರೆ, ವಿವೇಕಾನಂದರಿಗೆ ಒಂದು ಹುಡುಗಿ ಹೋಗ್ಬಿಟ್ಟು ಸ್ವಾಮೀಜಿ ನನ್ನ ಬರ್ಡೇ ಅಂತ ಚಾಕ್ಲೇಟ್ ಕೊಡೋಕೆ ಹೋದರೆ, ತಪ್ಪು ಮಗು, ನಿನ್ನ ಬರ್ಡೇ ಅಲ್ಲ, ನಿಮ್ಮಮ್ಮನ ರೀ ಬರ್ತ್ಡೇ ಅಂದ್ರಂತೆ. ಯಾಕಂತ ಹೇಳಿದ್ರೆ ನಮ್ಮ ತಲೆ ಬುರುಡೆ 6 ಮೂಳೆ ಇರುತ್ತೆ, 2 ಫ್ರಂಟಲ್ಲಿ ಮುಂಭಾಗ, 2 ಪಕ್ಕ ಅಕ್ಕಪಕ್ಕ, ಮೇಲೆ ತಲೆದು ಆಸಿಪಿಟಲ್ಲು ಮತ್ತು ಟೆಂಪರಲ್ ಹಿಂದೆ, ಸೊ ಟೆಂಪರಲ್ಲು ಆಸಿಪಿಟಲ್. ಗರ್ಭದೊಳಗಿರುವಾಗ ಹೀಗಿರ್ಬೇಕಂತೆ, ಹೊರಗೆ ಬಂದು ಬರ್ಬೇಕಾದ್ರೆ ಗಾಳಿ ತಾಗಿದ್ರೆ ವಿಕಸನ ಆಗತ್ತಂತೆ. ಮೊದಲೇ ವಿಕಸನ ಆದರೆ ತಾಯಿ ಸಾವು ಗ್ಯಾರಂಟಿ ಅಂತೆ. ಒಂದು ಪಕ್ಕೆಲುಬು ಮುರಿದ್ರೆ ಏನು ನೋವಾಗುತ್ತೋ ಅಂಥದ್ದು 9 ಪಕ್ಕೆಲುಬು ಮುರಿದ ಆಗುವಂಥ ನೋವು ಒಂದು ಪ್ರಸವವೇದನೆಯಲ್ಲಿ ಆಗುತ್ತಂತೆ. ನಿಜವಾಗೂ ಅದಕ್ಕೆ ತಾಯಿ ಋಣ ತೀರ್ಸೋಕ್ಕಾಗಲ್ಲ ಅಂತ ಹೇಳೋದು. ಅದಕ್ಕೆ ಒಂದು ಸಣ್ಣ ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. Student life is a golden life ಅಂತಾರಲ್ಲ, ಆ ಗೋಲ್ಡನ್ ಅನ್ನ ಸರಿಯಾಗಿ ಬಳಸದೇ ಇದ್ದವರಿಗೆ ಬರ್ಡನ್ ಲೈಫ್ ಆಗತ್ತೆ, ಉಳಿದಿದ್ದ ರಾಜರಿಗೆ ಆದಂಗೆ. ಇವನು ಒಂದು ವರ್ಷದಲ್ಲಿ ಏನ್ ಮಾಡ್ದ ಅಂದ್ರೆ ಇವನು ಆಡಳಿತವಾದ 2 ವರ್ಷದಲ್ಲಿ ಎಲ್ಲ ಗೊತ್ತಿತ್ತು ಇವನಿಗೆ ಏನಾಗತ್ತೆ ಅಂತ. ಇವತ್ತು ಗುರಿ ಇಟ್ಕೊಬೇಕು ನೀವು, ನಾ ಏನಾಗಬೇಕು, ಎಂಥವನಾಗಬೇಕು, ನನ್ನ ಜೀವನದಲ್ಲಿ ಎಂದೂ ತಲೆ ತಗ್ಗಿಸಬಾರ್ದು. ನಿಜವಾಗಿ ನಮಗೆ ಹೀರೋ ಯಾರು? ಕಾರ್ಗಿಲ್ನಲ್ಲಿ ಹೀರೋ ಒಬ್ಬ ಅಮರ್ ಕುಮಾರ್ ಪಾಂಡೆ, ವಿಕ್ರಮ್ ಬಾತ್ರಾ, ಏನ್ರಿ ಅವರೆಲ್ಲ ಹೇಳಕ್ ಹೋದ್ರೆ ಆಶ್ಚರ್ಯ ಆಗತ್ತೆ. ತಾಯಿ ತಂದೆ ಯಾವ್ದು ತ್ಯಾಗ ಮಾಡಿದ್ದಾರೆ ಅಂತ ಹೇಳಕ್ ಹೋಗಿದ್ದು, ಆ ಸಣ್ಣ ಮಗುವನ್ನ ಕಂಕ್ಳಲ್ಲಿ ಕರ್ಕೊಂಡು ಪೇಟೆಗೆ ಹೋಗಿ ಬರ್ತಾಳೆ ಸಿಟಿಗೆ. ಅಲ್ಲ ಅಕ್ಕಪಕ್ಕದ ಮನೆ ಎಲ್ಲ ಮುಸ್ರೆ ತೊಳೆದು ಎಲ್ಲ ಮಗನ್ನ ಬೆಳ್ಸಕ್ಕೆ ಹೋಗ್ತಾಳೆ, ಕಾನ್ವೆಂಟಿಗೆ ಸೇರಿಸ್ತಾಳೆ, ಒಳ್ಳೆ ಕಾನ್ವೆಂಟಿಗೆ. ಮಗನಿಗೆ ದಿನಾಗ್ಲೂ ಬಿಡಕ್ಕೆ ಬರ್ತಾಳೆ, ಬುತ್ತಿ ತಗೊಂಡೋಗಿ ಕೊಡಕ್ಕೆ ಬರ್ತಾಳೆ. ಮೊದಲು ಚುರುಕಿದ್ದಂಥ ಹುಡುಗ, ಗೆಲುವಿಂದ ಇದ್ದ ಹುಡುಗ ಆಮೇಲೆ ಡೌನ್ ಆಗ್ತಾನೆ. ಆವಾಗ ತಾಯಿ ಕೇಳ್ತಾಳೆ, ಯಾಕಪ್ಪ ನೀನು ಭಾಳ ಸಪ್ಪೆ ಆಗಿದ್ದಿ ಅಂತ. ಅಮ್ಮ ಪರವಾಗಿಲ್ಲ, ನಮ್ಮ ಮಧ್ಯಾಹ್ನ ಊಟ ಇಲ್ಲದಿದ್ರು ಪರವಾಗಿಲ್ಲ, ನೀನು ಥರ ಬಿಡೋದು ಬೇಡ, ನಾನೇ ಬರ್ತೀನಿ, ನಾನೇ ಮನೆಗೂ ಬರ್ತೀನಿ, ಸ್ಕೂಲಿಗೂ ಬರ್ತೀನಿ. ಯಾಕೋ ಮಗ ಅಂದರೆ, ಅಮ್ಮ ಎಲ್ಲರೂ ಒಕ್ಕಣ್ಣೋಳು ಒಕ್ಕಣ್ಣೋಳು ಮಗ ಒಕ್ಕಣ್ಣೋಳು ಮಗ ಅಂತಾರೆ, ನನಗೆ ಭಾಳ ಹಿಂಸೆ ಆಗುತ್ತೆ, ಮಗನಿಗೆ ಹಿಂಸೆ ಆಗ್ಬಾರ್ದು ಅಂತ ಬಿಟ್ಟು ಬಿಡ್ತಾಳೆ. ಪಾಪ ಎಷ್ಟು ಆಸೆ ಇತ್ತು ಮಗನ್ನ ತಂದು ಬಿಡಬೇಕು, ನನ್ನ ಕೈ ತುತ್ತು ತಿನ್ನಿಸ್ಬೇಕು ಅಂತ. ಹಾಗೆ ಅವನು ಬೆಳೆದು ದೊಡ್ಡಾಗ ಆಗ್ತಾನೆ, ದೊಡ್ಡ ಆಫೀಸರು ಆಗ್ತಾನೆ. ಆಫೀಸರ್ ಆದಮೇಲೆ ಗೊತ್ತಲ್ಲ, ಮನೇಲಿ ಸುಮಾರು ಜನ ಬರ್ತಾರೆ ಗೆಸ್ಟ್ಗಳು, ಬಂದವರಿಗೆ ಕಾಫಿ ಹೇಳ್ತಾ ಆಮೇಲೆ ಅಮ್ಮ ನೀನು ಅಲ್ಲಿ ರೆಡಿ ಮಾಡಿಡು, ನಾನು ತಂದು ಕೊಡ್ತೀನಿ ಅಂತ. ಗೊತ್ತಾಗುತ್ತೆ ಒಕ್ಕಣ್ಣವಳು ಅಂತ, ಅವನಿಗೆ ಅವಮಾನ ಆಗಬಾರ್ದು. ಆಯಿತು, ಅವನಿಗೆ ಮದುವೆ ಆಗುತ್ತೆ, ಒಳ್ಳೆ ಪ್ರತಿಷ್ಠಿತ ಕುಟುಂಬದಲ್ಲಿ ಸುಂದರವಾದ ಸೊಸೆ ಬರ್ತಾಳೆ, ಒಳ್ಳೆ ಒಂದು ಗಂಡು ಮಗು ಹುಟ್ಟುತ್ತೆ. ಆವಾಗ ಮೊಮ್ಮಗನ ಆಡಿಸ್ಬೋದು ಅಂತ ಆಸೆ ಇರಬೇಕಾದ್ರೆ ಒಂದೆರಡು ದಿವಸದಲ್ಲೇ ಮಗ ಹೇಳ್ತಾನೆ, ಅಮ್ಮ ನೀನು ಊರಿಗೆ ಹೋಗಿರು, ನಾನು ಬೇಕಾದಾಗ ಬಂದು ನೋಡ್ಕೊಂಬರ್ತೀನಿ, ನಿನಗೆ ಬೇಕಾದಷ್ಟು ದುಡ್ಡು ಕಳಿಸ್ತೀನಿ. ಗೊತ್ತಾಯಿತು, ತನ್ನ ಮಗನಿಗಾದಂಗೆ ಮೊಮ್ಮಗನಿಗೆ ಆಗಬಾರ್ದು ಮುಜುಗರ ಅಂಥೇಳಿ ಹೊರಟು ಬಿಡ್ತಾಳೆ ಪಾಪ. ಹೋಗಿ ಏನು ಒಂದು 5-6 ತಿಂಗಳಲ್ಲಿ ಒಂದು ಕರೆ ಬರ್ತದೆ, ಬನ್ನಿ ನೀವು, ನಿಮ್ಮ ಅಮ್ಮಂಗೆ ಸೀರಿಯಸ್, ಇವನಿಗೆ ಡ್ಯೂಟಿಗೆ ರಜಾ ಸಿಕ್ಕಲ್ಲ ಅಂತ ಬರಲ್ಲ. ಕೊನೆಗೆ 2-3 ದಿವಸಕ್ಕೆ ತಾಯಿ ಸತ್ತೋಗಿದ್ದಾಳೆ ಅಂತ ಬರುತ್ತೆ. ಆವಾಗ ಊರಿಗೆ ಹೋಗ್ತಾನೆ, ಶವ ಸಂಸ್ಕಾರ ಮಾಡಬೇಕಲ್ಲ. ಆವಾಗ ಕನ್ನಡಕ ಎಲ್ಲ ನೋಡ್ತಾ ಇದ್ದೀನಿ ನೋಡು, ಆವಾಗ ಆ ಅಕ್ಕಪಕ್ಕದವ್ರು ಬೈತಾರೆ, ಏನಪ್ಪ ನೀನು ತಂದೆ ಕಳ್ಕೊಂಡಂಥ ಸಣ್ಣ ಮಗುನ ಕಂಕಳಿಗೆ ಎತ್ಕೊಂಡು ಹೋಗಿ ಎಂಥ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ಲು ತಾಯಿ, ನಿನಗಾಗಿ ಜೀವನೇ ತೇದ್ಲು, ಕೊನೆಗಾಲದಲ್ಲಿ ಅವಳನ್ನು ನೋಡ್ಕೊಂಡೆ ಇಲ್ಲಿಗೆ ಕಳಿಸ್ದೀಯ. ಅಷ್ಟೇ ಅಲ್ಲ, ಅಷ್ಟಿದ್ರು ನನ್ನ ಮಗನ್ನ ಮೊಮ್ಮಗನ್ನ ನೋಡಬೇಕು ಅಂತ ಎಷ್ಟು ಹಪಾಪಿಸಿದ್ಲು. ಇರ್ಲಿ ಬಿಡು, ನೀನು ಬರಲಿಲ್ಲ, ನಿನ್ನ ಕರ್ಮ, ಏನೋ ಒಂದು ಗಂಟು ಕೊಟ್ಟಿದ್ದಾಳೆ ನೋಡು ಅಂತ ತಾನೆ. ಅದ್ರಲ್ಲಿ ಒಂದು ದುಡ್ಡಿರುತ್ತೆ, ದುಡ್ಡಿನ ಅಗತ್ಯ ಏನಿಲ್ಲ. ಆದರೆ ಒಂದು ಚೀಟಿ ಮಾತ್ರ ಓಡ್ಬೇಕಾದ್ರೆ ಬಿದ್ದು ಬಿದ್ದು ಅಳ್ತಾನೆ, ಬಹಳ ರೋದಿಸ್ತಾನೆ. ಏನು ಆ ಚೀಟಿಲಿತ್ತು ಅಂದರೆ, ಮಗನೇ ನೀನು ನಾನು ಮೊದಲು ಹೇಳಲಿಲ್ಲ, ನೀನು ಒಕ್ಕಣ್ಣಾಗಿದ್ದು ಯಾಕೆ ಅಂದರೆ ನಿನ್ನನ್ನು ಸೊಂಟದಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಆಡುವ ಚಿನ್ನಿದಾಂಡು ನಿನ್ನ ಕಣ್ಣಿಗೆ ಬಿತ್ತು, ಒಂದು ಕಣ್ಣು ಹೋಯ್ತು. ಆಗ ಕಣ್ಣು ಯಾರು ಕೊಡೋರು ಇರಲಿಲ್ಲ, ನನ್ನ ಕಣ್ಣು ನಿನಗೆ ಕೊಟ್ಟು ನಾನು ಒಕ್ಕಣ್ಣೋಳಾದೆ ಅಂತ. ಅರ್ಥ ಆಯ್ತಾ? Very good. ನೀವು ಎಷ್ಟು ಜನನಾದರೂ ಚಪ್ಪಾಳೆ ಹೊಡಿತೀರಲ್ಲ, ಬೇರೆಯವರೆಲ್ಲ ಎಲ್ಲಿದ್ದಾರೋ ಗೊತ್ತಿಲ್ಲ. ಅದಕ್ಕೆ ಅಪ್ಪ ತಾಯಿ ಬಗ್ಗೆ ಹೇಳೋ ಸುಮಾರಿದೆ, ನನಗೆ ಟೈಮ್ ಇಲ್ಲ, ಯಾಕಂದ್ರೆ ನಿಮಗೂ ಟೈಮ್ ಇಲ್ಲ. ಒಬ್ಬ ಹೀಗೆ ಮಗನ ಓದಿಸ್ತಾ ಇರ್ತಾನೆ. ಮಗ ಕೆಲಸ ತಗೊಳ್ಬೇಕಾದ್ರೆ ರಿಟೈರ್ಡ್ ಆಗ್ತದೆ, ಓದಿಸ್ಬೇಕು, ಮಗನಿಗೆ ಕೆಲಸ ಸಿಕ್ಬೇಕಲ್ಲ, ಅವನೊಂದು ಸೆಕ್ಯೂರಿಟಿ ಕೆಲಸ ಮಾಡ್ತಿರ್ತಾನೆ. ಹಾಗೆ ಮಗನ ಓದಿಸಿ ಮಗ ಹಂಗೆ ಒಂದು ಅಪಾಯಿಂಟ್ ಸಿಕ್ಕುತ್ತೆ. ಸಂತೋಷದಿಂದ ಒಂದು ಹೇಳ್ತಾನೆ, ಅಪ್ಪ ನನಗೊಂದು ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತ. ಒಳ್ಳೆ ಆಯಿತು ಮಗನೇ. ಅಪ್ಪ ಒಂದು ಬೇಡಿಕೆ ಏನು, ನಿನ್ನೆವರೆಗೆ ಬಸ್ಸಲ್ಲಿ ಹೋಗಿದ್ದೆ, ಯಾಕಂದ್ರೆ ನನಗೆ ಕೆಲಸ ಇರಲಿಲ್ಲ, ಇವತ್ತು ಅಪಾಯಿಂಟ್ ಇದೆ, ನಾಳೆ ನಾನು ಹೋಗ್ಬೇಕಾದ್ರೆ ಒಂದು ಬೈಕ್ ಕೊಡಿಸು. ಅಪ್ಪ ಹೇಳ್ತಾನೆ, ನೋಡಪ್ಪ ನೀನು ಓದಿಸೋದಲ್ಲೇ ಕಷ್ಟ ಆಯಿತು, ನಾನು ಈಗ ಪೆನ್ಷನ್ ಬರೋದು ಸ್ವಲ್ಪ, ಆಮೇಲೆ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೀನಿ, ನಿನ್ನ ಸಂಬಳ 3-4 ತಿಂಗಳು ಹೋಗಲಿ, ನಂದೆಲ್ಲ ಸೇರಿಸಿ ಒಳ್ಳೆ ಒಂದು ಬೈಕ್ ಕೊಡ್ತೀನಿ ಅಂದಾಗ ಸಿಟ್ಟು ಬಂದ್ಬಿಡ್ತೀನಿ ನಿನಗೆ, ಒಂದು ಬೈಕ್ ಕೊಡ್ಸೋ ತಾಕತ್ತಿದ್ದೆ ಯಾಕೆ ಹುಟ್ಟಿಸ್ಕೊಂಡಿದ್ಯಾ ನೀನು ಅಂಥೇಳಿ ಸಿಟ್ಕೊಂಡು ಅಪ್ಪನಿಗೆ ಬೈದು, ಅಪ್ಪನ ಗೊತ್ತಾಗ್ಬೇಕು ಅಪ್ಪನಿಗೆ ಅಂತ ಅಪ್ಪಾರ್ ಸೇತ್ಕೊಂಡು ಆ ಶೂಸ್ ಹಾಕೊಂಡು ಹೋಗ್ತಾನೆ. ಏನು ಒಂದು 50-60 ಅಡಿ. ಇನ್ನೊಂದು ಕತೆ ಹೇಳಲೇಬೇಕು ಒಳ್ಳೆ ಮಗುಗೆ. ಅವನಿಗೀಗ ಅಪಾಯಿಂಟ್ ಬರುತ್ತೆ, ಫಸ್ಟ್ ತಿಂಗಳು ಸ್ಯಾಲ್ರಿ ತಂದು ತಾಯಿ ಕೈ ಕೊಡ್ತಾನೆ. ತಾಯಿ ಹೇಳ್ತಾನೆ, ಅಮ್ಮ ನನ್ನ ಫಸ್ಟ್ ತಿಂಗಳು ಸ್ಯಾಲ್ರಿ ತಗ, ಖುಷಿ ಆಗತ್ತೆ, ನಿಮ್ಮ ಅಪ್ಪಂಗೆ ಕೊಡು. ಇಲ್ಲ, ನಾನು ಅಪ್ಪನಿಗೆ ಕೊಡಲ್ಲ, ನೀನೇ ಕೊಡು. ಸಿಟ್ಟು ಬಂದು ಕೆನ್ನೆ ಒಂದು ಹೊಡಿತಾಳೆ, ಅಮ್ಮ ಯಾಕೆ ಕೊಡ್ದಿ ಅಂತ. ನನಗೆ ಅಪ್ಪನಿಗೆ ಕೊಡೋಕ್ಕಾಗಲ್ಲ ಅಂದೆ. ಹಾಗಲ್ಲಮ್ಮ, ನನ್ನಪ್ಪ ನನ್ನ ಹೀರೋ, ಅವನ ಕೈ ಯಾವಾಗಲೂ ಮೇಲಿರ್ಬೇಕೇ ವಿನಾ ಕೆಳಗಿರಬಾರ್ದು. ನಾನು ದುಡ್ಡು ಕೊಡೋಕೆ ಹೋದ್ರೆ ಅವನ ಕೈ ಕೆಳಗೆ ಬರುತ್ತೆ. ಹಾಗಾಗಿ ನನ್ನ ದೈನ್ಯತೆ ಬೇಡುವ ಕೈ ನನ್ನ ಅಪ್ಪಂದಾಗಬೇಕು. ಎಂಥ ಒಳ್ಳೆ ಮಕ್ಕಳ್ರಿ. ಇನ್ನು ಲಾಸ್ಟ್ ಆಚಾರ್ಯ ದೇವೋಭವ ಹೇಳಲೇಬೇಕು. ಯಾಕಂದ್ರೆ ಎಡಿಗಡೆ ಉರಿಯಕ್ಕೆ ಸುರಾಗತ್ತೆ. ನೋಡ್ತಾನೆ, ತನ್ನ ಶೂ ಅಲ್ಲ, ಸಿಟ್ಕಂಡು ಕನ್ಫ್ಯೂಸಲ್ಲಿ ಗಡಿಬಿಡಿ ಗೊತ್ತಲ್ಲ, ಅಪ್ಪನ ಶೂ ಹಾಕೊಂಬಂದಿದ್ದಾನೆ. ಅದನ್ನು ತೆಗೆದು ನೋಡ್ತಾನೆ, ಅದರಲ್ಲಿ ತಳನೇ ಇಲ್ಲ, ಮೇಲ್ ಮಾತ್ರ ಚೆನ್ನಾಗಿದೆ. ಶಾಕ್ ಆಗ್ಬಿಡ್ತಾನೆ, ಅರೆ ಅಪ್ಪ ಮರ್ಯಾದೆ ಉಳಿಸ್ಕೊಳಕ್ಕೆ ಮೇಲ್ದೆ ಅಡಿಗಡೆ ತಳ ಹೋಗಿದ್ರು ಹೊಸ ಶೂಸ್ ತಾಣದೆ ಅದನ್ನೇ ಬಳಸ್ತಿದ್ನಲ್ಲಪ್ಪ, ಇಂಥ ಅಪ್ಪನಿಗೆ ಬೈದ್ನಲ್ಲ, ಇರಲಿ ಪರ್ಸಲ್ಲಿ ಏನಿದೆ ಅಂತ ಪರ್ಸು ಓಪನ್ ಮಾಡಿ ನೋಡ್ತಾನೆ. ಅದರಲ್ಲಿ 2 ಚೀಟಿ ಇರುತ್ತೆ. ಒಂದು ಚೀಟಿ ಈತ ತನಗೆ ಬೇಕು ಲ್ಯಾಪ್ಟಾಪ್ ಅಂದಾಗ ತನ್ನ ಇಡುಗಂಟು ಅಂದ್ರೆ ಫಿಕ್ಸೆಡಲ್ಲಿ ಹೋಗಿ ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ಆ ಲ್ಯಾಪ್ಟಾಪ್ ತಂದು ಕೊಟ್ಟಿರ್ತಾನೆ. ಮತ್ತೊಂದು ನೋಡಬೇಕಾದ್ರೆ ಭಾಳ ದುಃಖ ಬರುತ್ತೆ. ಏನಂದರೆ ಇವನು ಸೆಕ್ಯೂರಿಟಿ ಕೆಲಸ ಹೋಗ್ತಾನೆ, ನಾನು ಸೆಕ್ಯೂರಿಟಿ ಚೀಫು, ನಿನ್ನ ಶೂ ಹಾಳಾಗಿದೆ, ಹೊಸ ಶೂ ತಗ ಅಂಥೇಳಿ ಮೆಮೊ ಕೊಟ್ಟಿರ್ತಾನೆ.
ಇಂಥ ಅಪ್ಪನಿಗೆ ಬೈದ್ನಲ್ಲ ಅಂಥೇಳಿ ಸೀದಾ ವಾಪಸ್ ಕ್ಷಮೆ ಕೇಳೋಣ ಅಂತ ಮನೆಗೆ ಬರ್ತಾನೆ. ಬರ್ಬೇಕಾದ್ರೆ ಅಪ್ಪ ಇರಲ್ಲ. ಎಲ್ಲಿ ಕೇಳಿದ್ರೆ ಆ ಸ್ಕೂಟ್ರ್ ತಳ್ಕೊಂಡು ಹೋಗ್ತಿದ್ರು ನೋಡು ಅಂತ. ಹಳೆ ಸ್ಕೂಟ್ರ್ ಹೋಗ್ತಾನೆ, ನೋಡಿದ್ರೆ ಅಲ್ಲಿ ಆ ಇದೆಲ್ಲ ಇರ್ತಲ್ಲ ಅಡವಿಡೋ ಅಂಗಡಿ ಎದುರುಗಡೆ ಆ ಸ್ಕೂಟ್ರ್ ಇರುತ್ತೆ. ಎಲ್ಲಿ ಅಪ್ಪ ಕೇಳಿದ್ರೆ ಏನೋ ಮಾರ್ಬಿಟ್ರು, ಅದ್ರ ದುಡ್ಡು ಸಾಕಾಗಿಲ್ಲ, ಇನ್ನು ಬೇಕು ಅಂತ ಹೇಳಿ ಇನ್ನು ಹೆಚ್ಚಿಗೆ ದುಡ್ಡಿಗಾಗಿ ಬ್ಯಾಂಕಿಗೆ ಹೋಗಿದ್ದಾರೆ ಅಂತ ಅಲ್ಲಿ ಹೋಗಿ ಬೇಡ್ಕೊಂಡು ತರ್ತಾನೆ. ನಾನು 26ರಲ್ಲಿ ಇವನು ಗೆಲಿಲಿಯೋ ದೂರದರ್ಶಕ ಯಂತ್ರ ಕಂಡಿಡ್ದ ಅಂತ ಹೇಳ್ತಾರೆ. ಆದರೆ 1120ರಲ್ಲಿ, ಅಂದ್ರೆ 600 ವರ್ಷದ ಹಿಂದೆ, 1120 ಹಳೇಬೀಡಲ್ಲಿ ಆ ಒಂದು ದುರ್ಬಿಂದು ಅದನ್ನ ಚಿತ್ರ ಕೆತ್ತಿದ್ರು, ವ್ಯೋಮಯಾತ್ರಿಗಳ ಡ್ರೆಸ್ ಕೆತ್ತಿದ್ರು. ಅಂದ್ರೆ ಭಾರತ ಎಷ್ಟಿರ್ಬೋದು ಇದು ಹೇಳೋ ಸುಮಾರಿದೆ, ನಾನು ಮುಟ್ಟಕ್ಕೆ ಹೋಗಲ್ಲ. ಆದ್ರೆ ಹಿಂದೆ ಯಾಕೆ ಆ ರೀತಿ ಇತ್ತು, ಜಗದ್ಗುರು ಆಗಿತ್ತು, ಎಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ರು. ಕಂಪ್ಯೂಟರ್ಗೂ ಶಕುಂತಲಾ ದೇವಿಗೂ ಚಾಲೆಂಜ್ ಇಟ್ಟಾಗ ಒಂದು 13 ಡಿಜಿಟಿಂದ 13 ಡಿಜಿಟ್ ಹೇಳಿದಾಗ 64 ಸೆಕೆಂಡ್ ಕಂಪ್ಯೂಟರ್ ತಗೊಂಡ್ರೆ ಈಕೆ 32 1 ಸೆಕೆಂಡಿಗೆ ಹೇಳ್ಬಿಟ್ಟಿದ್ರಂತೆ. ಯಾಕಂದ್ರೆ ಅಂಥ ಮಾಸ್ಟ್ರಿದ್ರು. ಆ ಮಾಸ್ಟ್ರುಗಳ ಬಗ್ಗೆ ಹೇಳಬೇಕು, ನಿಮ್ಮ ಕರೆಸಿದರೆ ನಮ್ಮ ಮೇಡಮ್ಮು ಅಂತಲ್ಲ. ಫೌಂಡರ್ ಎಷ್ಟು ಕಷ್ಟಪಟ್ಟಿರ್ಬೋದು, ಏನಿರು ದುಡ್ಡಿಂದಾಗಿ ಮಾಡಿದ್ದಿಲ್ಲ ಇರ್ಲಿಕ್ಕಿಲ್ಲ. ಇಷ್ಟೆಲ್ಲ ಒಳ್ಳೆ ಅನುಕೂಲ, ಇಷ್ಟು ಒಳ್ಳೆ ಲೆಕ್ಚರ್ಸು, ಇಷ್ಟೆಲ್ಲ ಅನುಕೂಲ ನಿಮಗೆ ಮಾಡಿಸಿದ್ದು ಯಾಕೆಂದರೆ ಅದನ್ನು ತಿಳ್ಕೊಬೇಕಪ್ಪ. ಅದಕ್ಕಾಗಿ ಹೇಳ್ತೀನಿ, ನಮ್ಮ ದೇಶ ಒಂದು ಕಾಲದಲ್ಲಿ ಜಗದ್ಗುರು ಆಗಿತ್ತು. ಯಾಕಂದರೆ ಇಡೀ ವಿಶ್ವಕ್ಕೆ ನಾವು ಹೇಳ್ತಾ ಇದ್ದು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕದ ಮೊದಲು ತಗೊಳ್ಳಿ ಎಲ್ಲ ಸಂಶೋಧನೆ ನಮ್ಮ ಭಾರತೀಯರದೇ. ಇನ್ನೊಂದು ಟೈಮ್ ಇದ್ದರೆ ಯಾವಾಗಾರು ಅವಕಾಶ ಕೊಟ್ಟರೆ ಹೇಳ್ತೀನಿ. ಸ್ಕೂಲ್ನಲ್ಲಿ ಪ್ರೈಮರಿ ಸ್ಕೂಲು ಗೊತ್ತಲ್ಲ ನಮ್ಗೇನೋ ಹೊಸ ತಂದರೆ ತಗೊಂಡು ಹೋಗ್ಬೇಕು, ತೋರಿಸ್ಬೇಕು ಅಂತ ಒಂದು ಹುಡುಗ ವಾಚ್ ತರ್ತಾನೆ ಮನೆಗೆ, ಮನೇಲಿ ತಂದು ಕೊಟ್ಟಿದ್ದು. ಆ ವಾಚನ್ನು ಇನ್ನೊಬ್ಬ ಕದ್ದು ಬಿಡ್ತಾನೆ. ಮಾಸ್ಟರ್ ಹುಡುಗ ಹೇಳ್ತಾನೆ, ಸರ್ ನನ್ನ ವಾಚ್ ಕಳ್ತಾ ಹೋಗಿದೆ, ಗೊತ್ತಲ್ಲ ಇನ್ನೇನು ಮಾಡಬೇಕು. ಮಾಸ್ಟರ್ ಎಲ್ಲರ ಕಣ್ಣಿಗೆ ಬಟ್ಟೆ ಕಟ್ತಾರೆ, ಹೋಗಿ ಎಲ್ಲ ಚೆಕ್ ಮಾಡ್ತಾರೆ. ಒಬ್ಬನ ಜೋಬಲ್ಲಿ ಕಾಣತ್ತೆ, ಮತ್ತು ಎಲ್ಲ ಚೆಕ್ ಮಾಡ್ದಂಗೆ ಮಾಡಿ ಆ ಟೇಬಲ್ ಮೇಲೆ ವಾಚ್ ತಂದು ಇಡ್ತಾರೆ. ಕಣ್ಣಿಗೆ ಬಟ್ಟೆ ಬಿಚ್ಚಿ ಎಲ್ಲ ಬಟ್ಟೆ ಬಿತ್ತಾರೆ. ಇದೇ ವಾಚೇನ? ಹೌದು ಸರ್. ತಗ ಸರ್, ಕಳ್ಳ ಯಾರು? ನಿಮ್ಗೆ ವಾಚ್ ಸಿಕ್ತಲ್ಲ, ಕಳ್ಳ ಯಾಕೆ? ಸುಮ್ಮನಿರಿ. ಆಯಿತು, ಬಿಟ್ಟೋಯ್ತು. ಹಿಂಗೆ 20 ವರ್ಷದ ನಂತರ ಆ ಸ್ಕೂಲ್ನಲ್ಲೇ ಓಲ್ಡ್ ಫೇಮಸ್ ಆದ ವಿದ್ಯಾರ್ಥಿಗಳಿಗೆಲ್ಲ ಒಂದು ಸನ್ಮಾನ ಮಾಡಬೇಕು ಅಂದಾಗ ಒಬ್ಬ ವಿದ್ಯಾರ್ಥಿಗೆ ಸನ್ಮಾನ ಮಾಡೋಕ್ಕೆ ಕರೀತಾರೆ. ಎಲ್ಲ ಮಾಸ್ಟ್ರು ಇರ್ತಾರೆ. ಆ ಒಬ್ಬ ಮಾಸ್ಟ್ರಿಗೆ ಕಾಲಿಗೆ ಉದ್ದಂಡ ನಮಸ್ಕಾರ ಮಾಡ್ತಾನೆ. ಆ ಮಾಸ್ಟ್ರಿಗೆ ಅನ್ಸುತ್ತೆ, ಹೆಡ್ ಮಾಸ್ಟ್ರು ಬೇರೆ ಸೀನಿಯರ್ ಬಿಟ್ಟು ನನಗೆ ಯಾಕಯ್ಯ ನಮಸ್ಕಾರ ಮಾಡ್ತಿದ್ದಿ ಅಂತ. ಅವ ಹೇಳ್ತಾನೆ, ಸರ್ ನೀವು ನನ್ನ ಎರಡು ಸರಿ ಬದುಕಿಸಿದವರು, ಎರಡು ಸರಿ ಬದುಕಿಸಿದವರು, ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೆ ನಮಸ್ಕಾರ ಮಾಡೋಕ್ಕಾಗತ್ತೆ? ಕೇಳ್ತಾರೆ, ಏನು ಎರಡು ಸರಿ ಬದುಕಿಸೋದು, ಒಂದು ಸರಿ ಬದುಕಿಸೋದೇ ಕಷ್ಟ, ಎರಡು ಸರಿ ಯಾಕೆ? ಸರ್ ನನ್ಗೆ ಗುರ್ತಿಲ್ವಾ ನಿಮಗೆ, 20 ವರ್ಷ ಹಿಂದೆ ನಿಮ್ಮ ಸ್ಕೂಲ್ ಸ್ಟೂಡೆಂಟ್ ಆಗಿದ್ದೆ, ಅವಾಗೊಂದು ವಾಚ್ ಕದ್ದಿದ್ದು ಗೊತ್ತಲ್ಲ ಸರ್, ಅದು ಕದ್ದವನು ನಾನೇ ಸರ್. ನೀವು ಅವತ್ತೇನಾರು ನನ್ನ ಕಳ್ಳ ಅಂತ ಎಲ್ಲರೂ ಎದುರುಗಡೆ ಹೇಳೋದು, ನಾನು ಅವತ್ತು ಸುಸೈಡ್ ಮಾಡ್ಕೊಬೇಕು ಅಂತಿದ್ದೆ, ನೀವು ಹೇಳಲಿಲ್ಲ, ಒಂದು ಸರಿ ಬದುಕಿಸಿದ್ರಿ. ಆದರೆ ಎರಡನೇ ಬದುಕು ಯಾವುದು ಅಂದ್ರೆ, ಅವತ್ತೇ ನಾನು ಪ್ರತಿಜ್ಞೆ ಮಾಡಿದೆ, ನನ್ನ ಲೈಫ್ನಲ್ಲಿ ಎಂದೂ ತಲೆ ಅಡಿ ಹಾಕ್ಬಾರ್ದು, ತಪ್ಪು ಮಾಡಬಾರ್ದು ಅಂತ ಅವತ್ತೇ ನಿರ್ಧಾರ ಮಾಡಿ ಈ ಮಟ್ಟಕ್ಕೆ ಬೆಳೆದು ನಿಮ್ಮಲ್ಲಿ ಸನ್ಮಾನ ಸ್ವೀಕರಿಸಿದ್ದೀನಿ. ಇದು ಎರಡನೇ ಬದುಕು ಸರ್.
ಖುಷಿಯಾಗತ್ತೆ, ಅಪ್ಕೊಳ್ತಾನೆ. ಆದ್ರೆ ನನಗೊಂದು ಡೌಟ್ ಇದೆ ಸರ್ ಅಂತ ಹುಡುಗ ಕೇಳ್ತಾನೆ. ಸರ್, ನನ್ನ ಕಳ್ಳ ಅಂತ ಯಾಕೆ ಹೇಳಲಿಲ್ಲ ಅಂತ. ಮಾಸ್ಟರ್ ಹೇಳ್ತಾರೆ, ಕಳ್ಳ ಅನ್ನೋಕ್ಕೆ ನನಗೆ ಗೊತ್ತಿಲ್ವಲ್ಲ. ಏನು ಸರ್ ಹೇಳ್ತೀರಾ, ನಮಗೆಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿ ಜೋಬಿಂದ ನನ್ನ ಜೋಬಿಂದ ಎತ್ಕೊಂಡು ಹೋದ್ರಲ್ಲ. ಹೇಳ್ತಾರೆ, ನಿಮಗೆಲ್ಲ ಏನು ಮಾಡಿದ್ದೆ? ಕಣ್ಣಿಗೆ ಬಟ್ಟೆ ಕಟ್ಟಿದ್ದೆ. ನಾನು ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದೆ ಕಣಪ್ಪ, ನನ್ನ ಶಿಷ್ಯ ಒಬ್ಬ ಕಳ್ಳ ಅಂತ ಒಪ್ಕೊಳಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಅಷ್ಟು ಇದ್ದಿದ್ದ ದೇಶ ರೀ. ಇನ್ನೊಂದು ಹೇಳಲೇಬೇಕು, ಈಗಾದರೆ 10ನೇ ಕ್ಲಾಸ್ ಹೋದರೆ SLC pass, PUC pass, 12 ವರ್ಷ 15 ವರ್ಷ ಡಿಗ್ರಿ ಪಾಸ್. ಹಿಂದೆ ಈಗ ಪಾಸು ಫೇಲು ಇರಲಿಲ್ಲ, ಎಲ್ಲ ಹೋಗಿ ಗುರುಕುಲದಲ್ಲಿ ಕಲಿಬೇಕಿತ್ತು. ರಾಜನ ಮಗನೂ ಒಂದೇ, ಮಂತ್ರಿ ಎಲ್ಲರೂ ಒಂದೇ. 6 ವರ್ಷಕ್ಕೆ ತಗೊಂಡೋಗಿ ಬಿಟ್ಟರೆ ಉಪನಯನ ಆದ ಕೂಡಲೇ ಅವನು ಬರ್ತಿದ್ದೆ ಯಾವಾಗಂದ್ರೆ ಪದವಿ ಮುಗಿಸಿದ ಕೂಡಲೇ. ಪದವಿ ಎಕ್ಸಾಮ್ ಹೇಗೆ ಗೊತ್ತಾ, ಊಟದಲ್ಲಿ ಆವಾಗಾಗ ಬೇವಿನ ಎಣ್ಣೆ ಹಾಕದಂತೆ. ಆವಾಗ ಈ ಮುಖ ಹಳ್ಳುಳ್ಳು ಮಾಡಿದ್ರೆ ಗೊತ್ತಾಯ್ತು ಇವನಿಗೆ ನಿದ್ರಾ ವಿದ್ಯಾತುರಾಣ ನಾ ನಿದ್ರಂ ನಾ ಸುಖಂ. ಆದ್ರೆ ಇವನಿಗೆ ಭೋಜನ ಇವನು ಪಕ್ವ ಗೊತ್ತಾಯ್ತಾ, ಕ್ಷುಧಾತುರಾಣಂ ನ ಪಕ್ವಂ ನ ರುಚಿ ಅಂತ. ಇವನಿಗೆ ಊಟದ ರುಚಿ ಗೊತ್ತಾಗ್ಬಿಟ್ಟಿದೆ, ಇವನು ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ವಾಪಸ್ ಕಳಿಸ್ಬಿಡೋರು ಅಂತ. ಹೀಗೆ ಕೊನೆಯವರೆಗೂ ಇಟ್ಕೊಳ್ತಾ ಇದ್ರಲ್ಲ ಅಂತ ಒಂದು ಗುರುಕುಲದಲ್ಲಿ ಒಬ್ಬ ಕೆಟ್ಟವನಿದ್ದ. ಎಲ್ಲರೂ ಬಂದು ಹೇಳ್ತಾರೆ, ಗುರುಗಳೇ ಅವನಿಂದ ನಾವು ಕೆಟ್ಟ ಹೋಗೋದು ಬೇಡ, ಅವನ್ನ ಹೊರಗೆ ಕಳಿಸಿ ಆಶ್ರಮದಿಂದ. ನಿಮ್ಮ ಪಾಠ ಮಾಡಿದ ಮಾಸ್ಟ್ರು ಮರ್ಯಾದೆ, ನಿಮ್ಮ ಫಂಕ್ಷನಿಗೆ ಬಂದಿದ್ದೀರಲ್ಲ ಸಾಹೇಬ್ರು, ಇವರೆಲ್ಲರೂ ಹೆಮ್ಮೆ ಪಡುವಂಥ ಮಕ್ಕಳು ನೀವು ಆಗ್ತೀರಿ. ಈ ವಿಸ್ತಾರ ಈ ನಿಮ್ಮ ಒಂದು ಜೀವನವನ್ನು ರೂಪಿಸುವ ನಿಟ್ಟಿನಲ್ಲಿ ಬೀಜಾಂಕುರ ಆಗಿದೆ. ಅದು ವಿಸ್ತಾರವಾಗಿ ಹೇಗೆ ಅಂದರೆ ನಿಮ್ಮ ಹೆಸರನ್ನು ನಿಮ್ಮ ಫೋಟೋವನ್ನು ನೋಡಿ. ಡಾಕ್ಟ್ರು ಸರಿ ಡಾಕ್ಟ್ರ್ ಅಂತಲೇ ಬರ್ತಾರೆ, ಅವ್ರು ಡಾಕ್ಟ್ರ್ ತನನೇ ಚಿಕಿತ್ಸೆ ಮಾಡಿದ್ದಾರೆ ನಮ್ಮ ಸಂತೋಷ್ ಹೆಗ್ಡೆ ಸಾಹೇಬರು. ಆ ಫೋಟೋ ತೋರಿಸ್ತೀನಿ ಅಂತ ಹೇಳಿದ್ರು. ಆ ರೀತಿ ಆ ಫೋಟೋವನ್ನು ಹೇಗೆ ತೋರಿಸೋರೋ ಆ ರೀತಿ ನಿಮ್ಮ ಫೋಟೋ ಎಲ್ಲಾದರೂ ಕಂಡ್ರೆ ನಾವು ಹೆಮ್ಮೆಯಿಂದ ಒಂದು ಪೊಲೀಸ್ ಸೆಲ್ಯೂಟ್ ಹೊಡೆಯುವಂತೆ ನನ್ನ ಲೈಫ್ ಮಾಡ್ತೀರಿ ಅಂತ ಭಾವಿಸ್ತಾ ನನ್ನ ಮಾತು ಮುಗಿಸ್ಬೋದಾ?